ಕೊಟ್ಟನೋ ನನಗ ಯಾತಿ ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ ಸುಳ್ಳಿ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ.
ಯಾರು ಹೇಳಿದ್ರು? ಮಂಗರಾಯ್ ಸಿದ್ಧ ಹೌದು, ಸಿದ್ಧಗೆ ಹೇಳ್ತಾನೆ ಹಿಂದೆ ಕೈ ಮಾಡಿ, ನಮ್ಮಪ್ಪ ಕಂಬಳಿ ಕೊಟ್ಟಾನ, ಬೆನ್ನ ಹತ್ತಿ ನೀ ಬರಬೇಡ, ಹೈರಾಣ ಆಗ್ಬೇಡ, ನಾ ತುಡುಗಿಲೆ ತಂದಿಲ್ಲ ಹಂಗ ಹೇಳ್ತಾನ.
ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ ಸುಳ್ಳಿ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಕೊಟ್ಟನೋ ನನಗ ಯಾತೆ ಸುಳ್ಳೆ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತೆ ಸುಳ್ಳೆ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ತಂದೆ ಕಂಬಳಿ ಕೊಟ್ಟನೋ ನನಗ ಯಾತಿ ಸುಳ್ಳಿ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ ಸುಳ್ಳಿ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಕೊಟ್ಟನೋ ನನಗ ಯಾತೆ ಸುಳ್ಳ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಅಮಸದ ಕಂಬಳ ಕೊಟ್ಟನೋ ನನಗ ಯಾತೆ ಸುಳ್ಳ ಹೈರಾಣಗ ಬ್ಯಾಡು ಬೆನ್ನ ಹತ್ತಿ. ಮಂಗರಾಯ ಮೇಲ ನಾಡಕ್ಕೆ ವಾದೂರ ಸೋತಿ ಸಿಟ್ಟಿಗರಿಯದು ಸಿದ್ದಂದ ಕೈದಾದು ನ್ಯಾತಿ. ಮಂಗರಾಯ ಮೇಲ ನಾಡಕ ವಾದ ಊರೂರ ಸೋಟಿ ಸಿಟ್ಟಿಗರಿಯದು ಸಿದ್ದಂದ ಕೈದಾದು ನ್ಯಾತಿ. ಬಿಡುದಿಲ್ಲ ಬೇಕಾದಾಗಲಿ ಕಂಬಳಿ ತರುತ್ತೇನೋ ಯಾತಿ. ಹೌದು ಸಿದ್ಧ ಅವಸರದಿಂದ ಶೈಲ ತೇಜಿ ಮ್ಯಾಲೆ ಕುಂತಿ. ಬಿಡುದಿಲ್ಲ ಬೇಕಾದಾಗಲಿ ಕಂಬಳಿ ತರುತ್ತೇನೋ ಯಾತಿ. ಹೌದು ಅವಸರದಿಂದ ಶೈಲ ತೇಜಿ ಮ್ಯಾಲೆ ಕುಂತಿ. ಮಿರ್ಜಿಗೆ ಮೇರಾ ಸಾ ಬಂದು ಹೇಳ್ಬ್ಯಾಡೋ ನನ್ನ ಮುಂದೆ ಕತಿ.
ಎಲ್ಲಿಗೆ?
ಎಲ್ಲಿ ಎಲ್ಲಿ?
ಮಿರ್ಜಿಗೆ ಮೀರಾ ಸಾಹೇಬನ ಮಸೂತಿಗೆ ಬಂದ ಮಂಗರಾಯ.
ಆಹಾ, ಹೌದು,
ಇದೇ ಮಿರ್ಜಾ. ಮಿರ್ಜ ಮೀರಾ ಸಾಹೇಬನ ಮಸೂತಿಗೆ ಬಂದು ಆ ಮೀರಾ ಸಾಹೇಬ್ಗೆ ಹೇಳ್ತಾನ, ನಮ್ಮ ತಮ್ಮ ಹಿಂದೆ ಏಳುಗೇಣಿನ ಕುದುರೆ ಮ್ಯಾಗ ಬರ್ಲಕತ್ತಾನ,
ಏನಂತ? ಹೌದು ಹೌದು
ಅವತಾರಿಕ ಪುರುಷ ಅದಾನ,
ಬಹಳ ದೊಡ್ಡ ಅವತಾರಿಕ ಪುರುಷ ಅದಾನ, ನನಗ ಬಡಿತಾನ,
ನನ್ನ ಕಂಬಳಿ ಕಸ್ಕೋತಾನ.
ಒಯ್ತಾನ, ಕಸ್ಕೊಂಡು ಒಯ್ತಾನ, ಏನಾರ ಸಮಜುತಿ ಹೇಳಿ ಹೊಳ್ಳಿ ಕಳಸಪ್ಪ ಅಂತ ಹೇಳಿ ಆ ಮೀರಾ ಸಾಬ್ಗ ಮಂಗರಾಯ್ ಹೇಳ್ತಾನ.
ಹೌದು ಹೌದು.
ಅವಾಗ ಏನ್ ಹೇಳ್ತಾನೆ ಮೀರಾ ಸಾಹೇಬ?
ಮೀರಾ ಸಾಹೇಬ್ ಅಂದತ್ತ, ನಂದು ನಮಾಜ್ ಬೀಳು ಟೈಮ್ ಆಗ್ಯದ, ನಿಮ್ಮ ಕತಿ ನನ್ನ ಮುಂದೆ ಹೇಳ್ಕೊತ್ಕೊಂಡಿರ್ಬೇಡ್ರಿ, ನನ್ನ ಮಸೂತಿಯನ್ನು ಮೊದಲು ತಳ ಬಿಡ್ರಿ ಅಂತ ತಮ್ಮ.
ಹೌದು ಹೌದು, ಮೊದಲ್ ತಳ ಬಿಟ್ಟು. ಹೌದು ಹೌದು, ಹಂಗ.
ಮಿರ್ಜಿಗೆ ಮೇರಾ ಸಾ ಬಂದು ಹೇಳ್ಬೇಡ ನನ್ನ ಮುಂದೆ ಕತಿ. ಮಾತ್ಕಳಿ ಮಂಗರಾಯ ಬಿಟ್ಟೋದವನ ಮಸೂತಿ. ಸತ್ತರ್ಗ ಗ್ರಂಥಗೆ ಇತ್ತು ಶಮಿನ ಮೇರನ ವಾಸ್ತಿ, ರಾಯನ ಕಂಬಳಿ ನೇಯ್ತಿದು ನಂ ಪ್ರಾತಿ. ಸತ್ತರ್ಗ ಗ್ರಾಮದಾಗಿತ್ತು ಶಮಿನ ಮೇರನ ವಾಸ್ತಿ, ರಾಯನ ಕಂಬಳಿ ನೇಯ್ತಿದು ನಂ ಪ್ರಾತಿ.
ನನಗ ಯಾಕೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನ ಹತ್ತಿ. ನನಗ ಯಾಕೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನ ಹತ್ತಿ.
ಯಾವರ ಸಿದ್ಧ ಪುರುಷನಿ ಹಿಂಗ್ಯಾಕ ಬಾಡ್ಯದ ಮೋತಿ.
ಸದಲಗಾದೊಳಗ
ಯಾರು ಕೇಳ್ತಾರ?
ಸದಲಗಾದೊಳಗ ಹಿರೇ ಕುರುಬ ರಾಯಣ್ಣ ಅಂತ ಹೇಳಿದ್ರು.
ಏನ್ ಮಾಡ್ತಿದ್ದವ?
ಅವ ದಿನಂಪರ್ತಿ ಕಂಬಳಿ ನೇಯ್ತಿದ್ದ, ದಿನ ಕಾಯಕ್ಕಿತ್ತು.
ನಿತ್ಯದ ಕಾಯಕ. ಹೌದು,
ಆ ಕಂಬಳಿ ನೇಯ್ ಜಾಗಿಗೆ ಹೋಗಿ ಮಂಗ್ರಾಯಿಸಿದ್ದ ಕಂಬಳಿ ಹೊತ್ತುಕೊಂಡು ಅಲ್ಲಿ ನಿಂದಿರ್ತಾನ.
ಬಡಬಡದಿಂದ
ಹೋಗಿ ನಿಂದಿರ್ತಾನ. ಗಾಬರಿ ಆಗ್ಯಾನ. ಹಿರೇ ಕುರುಬ ರಾಯಣ್ಣಗ ಕೇಳ್ತಾನ, ಹಿರೇ ಕುರುಬ ರಾಯಣ್ಣ ಮಂಗ್ರಾಯಿಸಿದ್ಗ, ಯಾಕೋ ಹಿಂಗ್ಯಾಕ ಗಾಬರಿ ಆಗಿದಿ, ಏನಾಗ್ಯದ ನಿನಗ,
ಅವನು ಮಾರಿ ನೋಡಿದ ಕೂಡಲೇ ಕೇಳ, ಇಟ್ಟು ಓಡಿ ಯಾಕೆ ಬರ್ಲಕತ್ತೀರಿ?
ಇಟ್ಯಾಕ ಓಡಿ ಬರ್ಲಕತ್ತೀವಿ? ಯಪ್ಪಾ, ನಮ್ಮ ತಮ್ಮೊಬ್ಬ ಹಿಂದ ಬಲಾಢ್ಯ ಅದಾನ, ಅವತಾರಿಕ ಅದಾನ,
ಹೌದು ಹೌದು, ಕೈಲೇ ತೇಜಿ ಮೇಲೆ ಕೂತು ಬರ್ಲಕತ್ತ.
ತೇಜಿ ಮೇಲೆ ಕೂತ್ ಬರ್ತಾನ, ನನಗ ಬಡದ ಕಂಬಳಿ ಒಯ್ತಾನ, ಅದಕ್ಕೆ ನಿನ್ನಂತಿಲಿ ಓಡಿ ಬಂದಿದ, ನೀ ಏನಾರ ಮಾಡಿ ನನಗ ಉಳಿಸ್ಕೋತಿ ಅನ್ನುವತ್ತಾನ.
ಹಾ ಹಾ, ಅವನು ನೆದರಿಗೆ ಬೀಳು ಬಿಡಬಾರ್ದು ನನಗ.
ಅವನಿಗೆ ಕಾಣಿಸದಾನ ಅಂದ್ರೆ ನನಗೆ ಒಯ್ತಾನವ, ನನಗೆ ಏನಾರ ಮಾಡಿ ಉಳಿಸ್ಕೋತಿ ಅಂತ ಹೇಳಿ ಹಿರಿಯ ಕುರುಬ ರಾಯಣ್ಣಗ ಮಂಗರಾಯಿಸಿದ್ದ ಕೇಳ್ತಾನ.
ಹೌದು ಹೌದು, ಹಾ ಹಾ ಹಾ,
ಅವಾಗ ಹಿರಿಯ ಕುರುಬ ರಾಯಣ್ಣ ಏನ್ ಮಾಡ್ದ, ಕಂಬಳಿ ನೇಯ್ಬೇಕಾದ್ರೆ ಗಾರಿ ಬೇಕಾಗ್ತದ,
ಏನತ್ತಾನ? ಏ ಕುಣಿಬೇಕಲ್ಲ ತೆಳಗ
ಗಾರಿ ಕುಣಿಬೇಕಾಗ್ತದ. ಅವಾಗ ಹಿರಿಯ ಕುರುಬ ರಾಯಣ್ಣ ಅಂದ, ಈ ಗಾರ್ಯಾಗ ತಳಗ ಕುಂಡ್ರ ಅಂದವ.
ಮಂಗ್ರಾಯಿಸಿದ್ಗ
ಮಂಗರಾಯಿಸಿದ ಗಾರ್ಯಾಗ ಕುಂಡ್ರು, ಮ್ಯಾಗ ಕಂಬಳಿ ಮಗ್ಗ ಹಾಕ್ತೀನು ಕಾಣಿಸಲಾರ್ದಂಗ ಮ್ಯಾಗ ನೇಯ್ಕೋತ್ ಕುಂಡಿರ್ತೀನು, ಅವ ಬಂದ್
ಅವ ತಾನೇ ಇಲ್ಲಿಗೆ ಹೈದ್ರ ಸಹಿತ ನೀ ಕಾಣಿಸಂಗಿಲ್ಲ.
ನೀ ಕಾಣಿಸಂಗಿಲ್ಲ ಅಂತೇಳಿ ಮಂಗರಾಯಿಸಿದ್ದಾಗ ಬಡ್ಡ್ಯಾಗ ಕುಂಡ್ರಿಸಿ ಕಂಬ ನೇಯ್ತಾನ.
ಮ್ಯಾಲ ಲಾಳ ಹೋಗದ ಕಂಬಳಿ ನೇಯ್ತಾನ.
ಹೆಂಗ
ಯಾವರ ಸಿದ್ಧ ಪುರುಷನಿ ಹಿಂಗ್ಯಾಕ ಬಾಡ್ಯದ ಮೋತಿ, ನಾಡ ಗೌಡನ ಮಕ್ಕಳು ನಡ್ಮೇಲ ಸಾರ್ಯದು ಕೀರ್ತಿ. ಹೌದು ಸಿದ್ಧನ ತೇಜಿ ಬರ್ತಿತ್ತ ಮಡ್ಡಿ ಹೊನಗೋತಿ, ಮಂಗರಾಯಗ ಮಾರಿ ಮಾಡಿ ರಾಯನ ಕಂಬಳಿ ನೈತಿ. ಹೌದು ಸಿದ್ಧನ ತ್ಯಾಜಿ ಬರ್ತಿತ್ತ ಮಡ್ಡಿ ಹೊನಗುಲ್ತಿ. ಮಂಗರಾಯಗ ಮಾರಿ ಮಾಡಿ ರಾಯನ ಕಂಬಳಿ ನೈತಿ.
ನನಗ ಯಾಕೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನ ಹತ್ತಿ. ಕಂಬಳಿ ಕೊಟ್ಟನು ನನಗ ಯಾಕೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನ ಹತ್ತಿ.
ಹೌದು ಸಿದ್ಧ ಅಲ್ಲಿಂದ ಹೈದು ಅದ ನೋಡಲಾರೆ ಕಣ್ಯಾತಿ. ಮಂಗರಾಯ ಸಿದ್ಧ ಸಿಗವಲ ಮನದಾಗೈತು ಶಿಲ್ಪಿ. ಹೌದು ಸಿದ್ಧ ಅಲ್ಲಿಂದ ಹೈದು ಅದ ನೋಡಲಾರೆ ಕಣ್ಯಾತಿ. ಮಂಗರಾಯ ಸಿದ್ಧ ಸಿಗವಲ ಮನದಾಗೈತು ಶಿಲ್ಪಿ. ಹೊಡಮಳಿ ನೋಡುವರಾಗ ಮಂಗರಾಯ ನಿಲ್ತಿ. ಹೌದುತ್ತ ಬಂದ ಕೇಳತನ ಅಂಜಿಲ್ಲಕ ಕುಂತಿ. ಹೊಡಮಳಿ ನೋಡುವರಾಗ ಮಂಗರಾಯ ನಿಲ್ತಿ. ಹೌದು ಸಿದ್ಧ ಬಂದ ಕೇಳತನ ಅಂಜಿಲ್ಲಕ ಕುಂತಿ.
ನನಗ ಯಾತೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನಾತೆ. ಕೊಟ್ಟನು ನನಗ ಯಾತೆ ಸುಳ್ಳ ಹೈರಾಣಾಗಬ್ಯಾಡೋ ಬೆನ್ನಾತೆ.
ಕಂಬಳಿ ಧರ್ಮರ್ಗಿ ರಾಯಣ್ಣ ಹೇಳಿ ಸಮಜೂತಿ.
ಏನಾಯ್ತಲ್ಲಿ?
ಏನಾಗ್ತದ?
ಅವದು ಸಿದ್ಧ ಅಲ್ಲಿದೆ ಹೋದ.
ಹೌದು.
ಹೋಗಿ ಮಡ್ಡಿ ಮ್ಯಾಗ ನಿಂತು ಹೊಳ್ಳಿ ನೋಡ್ತಾನ.
ಸಿಗೋಲ್ಲ ಅದ ಹೆಂಗ್ ಮಾಡೋದು ಅಂತ ಹೇಳಿ ಚಿಂತಾಕ್ರಾಂತಾಗಿ
ಮಂಗರಾಯ್ ಕಾಣಿಸಲ್ಲ, ಹೆಂಗ್ ಮಾಡ್ಲತ್ತೇಳಿ ಚಿಂತಾಕರವಾಗಿ
ಪನ್ನುಗುಂತಿ ಮಟ್ಟಿ ದಿನ್ನಿಗೆ ಹೋಗಿ ಹೊಳಿ ನೋಡ್ತಾನ.
ಅವಾಗ ಹಿರೇಕುರುಬ ರಾಯಣ್ಣ ಏನಂದ, ಅವ ವಾದ ತಳಗಿಂದ ಮ್ಯಾಗ ಬಂದ.
ಹಾ ಹಾ ಹಾ
ಆ ಬಡ್ಡಂದ ಹೈದು ಮ್ಯಾಗ ಬಂದ್ ಕಂಬಳಿ ಬಡ್ಡಂದ ಮ್ಯಾಗ ಬಂದ್ ನಿಂದ್ರದಕ್ಕ ಹೊಳ್ಳಿ ನೋಡುದಕ್ಕ ಮತ್ ನೋಡ್ಬಿಟ್ಟ.
ಅವ ಹೊಳಿ ನೋಡುದಕ್ಕ ಏಕಾಕಾರ ಐತ್ ನೋಡು.
ಹೊಳ್ಳಿ ಮತ್ತು ಕುದುರೆ ಅಲ್ಲಿ ತೇಜಿ ತಗೊಂಡು ಬಂದು ಹಿಡದೆ ಬಿಟ್ಟ ಅವನಿಗೆ.
ತಿರುವುದಿಲ್ಲ ತೇಸಿ ಹಿಡಿದು
ಕೇಳ್ತಾನ, ನೀ ಮುಂದುವಾಡಿ ಬಂದವ ಇಲ್ಲಿ ಯಾಕೆ ಅಂಜಿ ಕುಂತಿ?
ಅಂಜಿ ಯಾಕೆ ಬಾಟಿ ಯಾಕೆ ಕುಂತಿದಿ?
ಅವಾಗ ಕಂಬಳಿ ನಂದದತ್ತ ಇವ ಆತಾನ, ನಮ್ಮಪ್ಪ ಕೊಟ್ಟನತ್ತ ಇವ ಆತಾನ.
ಹಾ ಹಾ, ಇಬ್ರು ಜಗಳ ಚಾಲುನೆ.
ಅಲ್ಲಿ ನಮ್ಮ ಹಿರೇ ಕುರುಬ ರಾಯಣ್ಣ ಹೇಳ್ತಾನ ಇಬ್ರಿಗೆ, ಏಯ್ ಮಳಿ ಸಿದ್ದನ ಮಕ್ಕಳು, ಬೆಳಿ ಸಿದ್ದನ ಮಕ್ಕಳು, ನಾಡ ನಾಡಗೌಡನ ಮಕ್ಕಳತ್ತ ಬಾಯಿಲಿ ಹೇಳ್ತೀರಿ ಇಬ್ರು.
ಏನಂತ? ನಾಡಗೌಡನ ಮಕ್ಕಳು. ಹೌದಪ್ಪ,
ನಿಮ್ಮಪ್ಪ ಎಂತ ಕೀರ್ತಿ ಮಾಡಿ ಭೂಮಂಡಲ, ನೀವು ಒಂದು ಕಂಬಳಿ ಕಾಲಾಗ ಜಗಳಾಡುವುದು ಧರ್ಮ ನಿಮ್ಮದಲ್ಲ ಅಂತ ಹೇಳಿ ಹಿರೇ ಕುರುಬ ರಾಯಣ್ಣ ಹೇಳ್ತಾನೆ ಇಬ್ರಿಗೆ.
ಎಂತ ಸಮರ್ಥದಾನ. ಅಲ್ಲ ಅಲ್ಲ, ಈ ಜಗಳಿನೊಳಗೆ ಸುಖ ಇಲ್ಲ.
ಇದರಾಗ ಸುಖ ಇಲ್ಲ, ನಮ್ಮ ಸಮೀಪ ಇಲ್ಲಿ ಸದಲಗಾದ, ಇಲ್ಲಿ ಮಸೂತಿ ಅದು ಯಾವುದು ಶಮನಾ ಮೀರ ನ್ಯಾಯಾಧೀಶದ.
ಹೌದು, ಸದಲ್ಗ ಗ್ರಾಮದವ್ರೆ ನಾವು. ಶಮಿನಾಮೀರ ನ್ಯಾಯಾಧೀಶರದಾರ ಈ ದರ್ಗಾದಾಗ.
ಈ ದರ್ಗಾದೊಳಗ ನ್ಯಾಯ ಮಾಡ್ತಾನ, ಹತ್
ಸುತ್ತ ಹಳ್ಳಿ ಹತ್ತಾರು ಹಳ್ಳಿ ನ್ಯಾಯ ಇಲ್ಲಿಗೆ ಬರ್ತಾವ.
ಇಲ್ಲಿ ಬಂದು ಅವನ ಕಡೆ ನ್ಯಾಯ ಮುಗಿಸ್ಕೊಂಡು ಹೋಗ್ತಾನ.
ನಿಮ್ದೇನು ದೊಡ್ಡ ನ್ಯಾಯ ಅಂತದು?
ನಿಮ್ಮದು ದೊಡ್ಡ ನ್ಯಾಯ ಅಲ್ಲ, ನೀವು ಇಬ್ಬರೂ ಕೂಡಿ ದರ್ಗಾಕ್ಕೆ ನಡ್ರಿ, ಅಲ್ಲಿ ನಿಮ್ಮದು ನ್ಯಾಯ ನಮ್ಮ ಶಮನಾ ಮೀರು ಮಾಡಿ ಕಳಿಸ್ತ ಅಂತೇಳಿ ಆ ಅವ್ರ ಇಬ್ಬರಿಗೆ ಇಬ್ಬರಿಗೆ ಸಮಜೂತ್ ಹೇಳಿ ಆ ಎಲ್ಲಿಗೆ ತರ್ತಾನ, ದರ್ಗಾಕ್ ಹೋಯ್ತಾನ.
ಹೌದು, ನೀವು ಜಗಳ ಹೇಳ್ಬೇಡ್ರಿ ಹೇಳಿ ಅವ್ರಿಗೆ ಇಬ್ಬರಿಗೆ ಸಮಜೂತ್ ಹೇಳಿ ದರ್ಗಾಕ್ಕ.
ಕಂಬಳಿ ಧರ್ಮರ್ಗಿ ರಾಯಣ್ಣ ಹೇಳಿ ಸಮಜೂತಿ, ಸುತ್ತಲ ಶಮಿನ ಮೇರ ಹೇಳೋರು ನ್ಯಾಯ ನೀತಿ. ಅಲ್ಲಿಗೆ ನಡಿರೋಗು ನಗುದಿ ಪರ ಜರತಿ, ಸುಳ್ಳಿ ಜಗಳಾಡಿದರ ಸುಖ ಏನೈತಿ. ಅಲ್ಲಿಗೆ ನಡಿರೋಗು ನಗುದಿ ಪರ ಜರತಿ, ಸುಳ್ಳಿ ಜಗಳಾಡಿದರ ಸುಖ ಏನೈತಿ.
ನನಗ ಯಾತೆ ಸುಳ್ಳೆ ಹೈರಾಣಗ ಬೇಡ ಬೆನ್ನಾತೆ ನನಗ ಯಾತೆ ಸುಳ್ಳೆ ಹೈರಾಣಗ ಬೇಡ ಬೆನ್ನಾತೆ.
ಕಂಬಳಿ ಒಳಗಿಟ್ಟು ಹಚ್ಚರ ಊದ ಭಕ್ತಿ.
ಅಲ್ಲಿ ಹೇಳ್ತಾನ ಶಮನಾಮೀರನ ಮುಂದೆ ಹೇಳ್ತಾರೆ, ಕಂಬಳಿ ನ್ಯಾಯ ಅದ, ಇದು ನ್ಯಾಯ ನೀ ಮಾಡತ್ ಹೇಳಿ ಹಿರೇ ಕುರುಬ ರಾಯಣ್ಣ ಹೇಳಿದ ಬಳಕ ಅವಾಗ ಶಮನಾಮೀರು ಒಂದು ಮಾತು ಹೇಳ್ತಾನ, ಮಳೆ ಸಿದ್ದನ ಮಕ್ಕಳು, ಬೆಳೆ ಸಿದ್ದನ ಮಕ್ಕಳು, ನಾಡಗೌಡ ಸಿದ್ದನ ಮಕ್ಕಳು ಇದ್ದೇವಂತ ಬಾಯಿಲೆ ಹೇಳ್ತಾರ.
ಏನಂತ ಏನಂತ ಹೇಳ್ತೀರಿ?
ರಾಯಣ್ಣ, ಇವ್ರ ನ್ಯಾಯ ನಾವು ಮಾಡೋನು ಬೇಡ, ಅವನಂತೆ ಅವದು ಸಿದ್ದನಂತ ಹೇಳಿದ್ರೆ ಮಂಗರಾಗಿ ಸಿಟ್ಟ, ಮಂಗರ
ಬೇಡ ಬೇಡ, ಮಂಗಳಾನಂತ ಹೇಳಿದ್ರು ಅವಧೂತಕ್ಕೆ ಸಿಟ್ಟ.
ಸಿಟ್ಟ. ಈಗ ಈ ನನ್ನ ದರ್ಗಾಕ್ಕೆ ಏಳು ಬಾಕಲದಾವ,
ಏನೋ ಒಂದ್ರ ಮುಂದೊಂದು ಏಳು ಬಾಗಿಲದಾವು.
ಆ ಏಳು ಬಾಕಲು ಒಳಗೆ ಕಂಬಳಿ ಇಟ್ಟು ಏಳು ಬಾಕಲಕ್ಕೆ ಕೀಲಿ ಹಾಕಿ ಬಿಡೋನು.
ಹಾ, ಇಡುಡ್ದ ಮುಕ್ಕಿನ ಕೀಲಿ.
ನೋಡ್ರಿ ಅವ್ನ ಕೈ ನೋಡ್ರಿ,
ಯಾಕ್ರಿ
ಇರ್ಲಿ ಬಿಡು, ನಿನ್ನೂನೇ ಇರ್ಲಿ ಹಿಡ್ದಿಡ್ದಮ್ಮ.
ತಮ್ಮ ಅವಾಗ ನಿಮ್ಗೆ ಗೊತ್ತಿಲ್ಲ ಕೀಲಿಗಳು ಎಂತಾವಿದ್ದು ಅನ್ನೋದು.
ಏಳು ಬಾಕಲಕ್ಕೆ ಕೀಲಿ ಹಾಕಿ ಇಬ್ಬರು ಧರ್ಮರಿಗೆ ಮುಂದೆ ನಿಂದ್ರಸುನು. ಯಾವನಂತೆ ಸತ್ಯ ನ್ಯಾಯದ ಕೀಲಿ ಮುರಿದು ಕಂಬಳಿ ಹೊರಗೆ ಬಂದು ಯಾವನ ತೊಡಿ ಮ್ಯಾಗ ಕುಂಡಿರ್ತದ ಅವನಂತೆ ನ್ಯಾಯ.
ಕಂಬಳಿನೇ ನ್ಯಾಯ ಮಾಡ್ಕೊಳ್ಳಿ ಅವ್ರದ್ದು ಅವ್ರದ್ದು ನಾನು ಹರ್ಕತ್ತಿಲ್ಲ ನ್ಯಾಯ ಮಾಡೋಣ.
ನಾವು ಯಾರ್ದು ಮಾಡಾಗಲ್ಲ ನ್ಯಾಯ ಹೇಳಿ ಒಳಗೆ ಕಂಬಳಿ ಇಟ್ಟು ಏಳು ಬಾಕಲು ಮುಚ್ಚಿ ಏಳು ಕೀಲಿ ಹಾಕಿ ಹೊರಗೆ ನಿಂದಿರ್ಸ್ತಾನ.
ಹೆಂಗ
ಕಂಬಳಿ ಒಳಗಿಟ್ಟು ಹಚ್ಚರ ಹೋದ ಬಾತಿ, ಏಳ ಬಗಿಲ ಮುಚ್ಚಿ ಕುಂತಾರೋ ನೀ ಚಿಂತಿ. ಮಂಗರನ ಸ್ವಾಧೀನೈತ ಕಂಬಳಗಂತ ಶಕ್ತಿ ನೋಡಿ ಹೌದು ಸಿದ್ಧನ ಮನ ಮರಗತೈತಿ. ಮಂಗರನ ಸ್ವಾಧೀನೈತ ಕಂಬಳಗಂತ ಶಕ್ತಿ ನೋಡಿ ಹೌದು ಸಿದ್ಧನ ಮನ ಮರಗತೈತಿ.
ನನಗ
ಮಾಶಾಬಾಯಿ ಹಾಕ್ಯಳ ಮನದ ಗೊಂಡ ಹೋದುತ್ತಿ.
ಮಾಶಾಬಾಯಿ ಅಂದ್ರೆ ಯಾರು ಗೊತ್ತದಿಲ್ಲ?
ಇಲ್ಲ ಗೊತ್ತಿಲ್ರಿ ನಮಗ.
ಮಾಶಾಬಾಯಿನೂ ಒಂದು ಫಣ ಹಾಕಿದಳು.
ಏನಂತ
ಶಮನಾ ಮೀರ್ನ ತಂಗಿ ಅಕ್ಕಿಯ ತಳ,
ಹಾ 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 ಇವ್ರೇನೋ ಕಂಬಳಿ ಧರ್ಮರ್ ನ್ಯಾಯ ಅವ್ರ ಕಂಬಳಿನೇ ಮಾಡ್ಕೊಳ್ಳತ್ ಹೇಳಿ ಆ ಕಂಬಳಿ ನ್ಯಾಯ ಮಾಡ್ಕೊಂಡು ಖುಲ್ಲ ಆದ್ರ ಕರೆ ನಂದು ಒಂದು ಫಣ ಅದ ಅಂದಳಕ್ಕಿ.
ನಂದು ಒಂದು ಫಣ ಅದ.
ಯಾವಾಗ ಸತ್ಯ ಯಾವಾಗ ಮಿಥ್ಯ ನಾನು ತಿಳ್ಕೋಬೇಕು.
ಎಲ್ಲಾರು ಬಹಳ ದಂಗಾಲ್ ಮಾಡಿ ಕೇಸಿಂದ ಕೂತಿರಿ, ನಾವು ಎಲ್ಲರಿಗೂ ಊಟ ಮಾಡಿ ನೀಡಾಕಿತ್ತ.
ಹಾ ಹಾ
ಎಲ್ಲಾರು ಪಂಕ್ತಿ ಕುಂಡಿರ್ಬೇಕು.
ಸಾಲ್ ಪಂಕ್ತಿ ಕೊಂಡ್ರಿ ಎಲ್ಲಾರು.
ನಾ ಮಾಡುವ ಅಡಿಗೆಯಲ್ಲಿ ಹಿಂಗ ಶಕ್ತಿ ಅದ,
ಏನಂದ್ರೆ ಏನ್ ಮಾಡಿಗೆದು?
ಯಾವನಲ್ಲಿ ಸತ್ಯ ಅದ, ಯಾವ ಮನುಷ್ಯನಲ್ಲಿ ಸತ್ಯ ಅದ, ನನ್ನ ಅಡಿಗೆ ಅವ್ರ ಹೊಟ್ಯಾಗ ಅಮೃತ ಆಗ್ತದ,
ಹಾ ಹಾ ಏನೋ ಯಾರು ಸತ್ಯದಿಂದ ನಡೆದಿರಿ.
ಅವ್ರ ಹೊಟ್ಯಾಗ ನನ್ನ ಅಡಿಗೆ ಅಮೃತ ಆಗ್ತದ.
ಹಾ ಹಾ ಹಾ
ಯಾವ ತಪ್ಪಿ ನಡೆದಿರಿ ಅವನ ಹೊಟ್ಯಾಗ ಮಾತ್ರ ಈಸ ಆಗ್ತದ. ಕುಂಡ್ರಿ ಮಕ್ಕಳ ಪಂಕ್ತಿಗಂತ ಅಡಿಗೆ.
ನೋಡ್ರಿ, ಅಡಿಗೆ ಒಂದೇ ಅದ.
ಒಂದೇ ಹೇಳ್ತಾಳ.
ಹಾ ಹಾ ಹೆಂಗ?
ಮಾಶ ಬಾಯಿ ಹಾಕ್ಯಾಳ ಮನದ ಗೊಂಡ ಹುಜುತಿ, ಎಡಿ ಮಾಡಿಕೊಂಡ್ರೆ ಶಾಳೆಲ್ಲರಿಗೆ ಸಾಲ ಪಂಗತಿ. ಸತ್ಯದ ನಡೆದವ್ರಿ ಗಡಗಿ ಅಮೃತೈತಿ, ಮಿಥ್ಯೆ ನಡೆದವರಿಗೆ ಬಾಳಾಗುದು ಫಜೀತಿ. ಸತ್ಯದ ನಡೆದವ್ರಿ ಗಡಗಿ ಅಮೃತೈತಿ, ಮಿಥ್ಯೆ ನಡೆದವರಿಗೆ ಬಾಳಾಗುದು ಫಜೀತಿ.
ಕೊಟ್ಟನು ನನಗ ಯಾತೆ ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ. ಮಸಿದ ಕಂಬಳ ಕೊಟ್ಟನು ನನಗ ಯಾತೆ ಸುಳ್ಳೆ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ.
ಮದಗೊಂಡ ಮೋತ್ಯಂದು ತುಕಾರಾಮ ಮ್ಯಾಲ ಬಾಳ ಪ್ರೀತಿ. ಕೆಟ್ಟ ಮಂದಿ ಗೂಡ ಬ್ಯಾಡಂದು ನಿನ್ನ ದೋಸ್ತಿ. ಮದಗೊಂಡ ಮೋತ್ಯಂದು ತುಕಾರಾಮನ ಮ್ಯಾಲ ಬಾಳ ಪ್ರೀತಿ. ಕೆಟ್ಟ ಮಂದಿ ಗೂಡ ಬ್ಯಾಡಂದು ನಿನ್ನ ದೋಸ್ತಿ. ಅಮಸಿದ ಕವಿ ಬರದ ಕೊಂಟವ ಹಚ್ಚಿದಂಗ ಜ್ಯೋತಿ. ಇಲ್ಲಿಗೆ ನಲವತ್ತೊಂದು ವರ್ಷ ಸಂಘ ನಡದೈತಿ. ಅಮಸಿದ ಕಾಯ ಬರದ ಕೊಂಟವ ಹಚ್ಚಿದಂಗ ಜ್ಯೋತಿ. ಇಲ್ಲಿಗೆ ನಲವತ್ತೊಂದು ವರ್ಷ ಸಂಘ ನಡದೈತಿ.
ಕಂಬಳ ಕೊಟ್ಟನು ನನಗ ಯಾತೆ ಸುಳ್ಳ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ. ಮಸಿದ ಕಂಬಳ ಕೊಟ್ಟನು ನನಗ ಯಾತೆ ಸುಳ್ಳ ಹೈರಾಣಾಗಬ್ಯಾಡು ಬೆನ್ನ ಹತ್ತಿ.